ಅಯ್ಯೋ ಮಾಮ, ಸುಮ್ಮನಿರು ಮಾಮ, ನೀನು ಇಷ್ಟೆಲ್ಲ ಅಳಬೇಡ. ನೀ ಅಳೋದು ನನ್ನ ಕೈಯಾಗ ನೋಡೋಕ್ಕಾಗಲ್ತು. ನೀನು ಕಣ್ಣೀರು ಹಾಕಿರೋದನ್ನ ನಾನು ಯಾವತ್ತೂ ನೋಡಿಲ್ಲ. ಆದ್ರೆ ನೀನು ಇಂಥ ಪರಿ ಕಣ್ಣೀರು ಹಾಕೋದು ನೋಡಿ ನನಗೆ ಭಾಳ ಬೇಜಾರಾಗತ್ತತಿ ಮಾವ, ನನಗೆ ಭಾಳ ಬೇಜಾರಾಗತ್ತತಿ. ಆಯ್ತು ಮಾವ, ಇನ್ನು ಮುಂದೆ ಆಕಿನ ಬಿಟ್ಬಿಡು ನೀನು. ಆಕಿ ಜೊತೆ ನೀನು ಜೀವನ ಮಾಡಕ್ಕೆ ಹೋಗ್ಬೇಡ, ಆಕಿ ಮುಖ ನೋಡಕ್ಕೆ ಹೋಗ್ಬೇಡ. ಆಕಿ ಇಲ್ಲೇ ಇರಲಿ, ಆದ್ರೆ ಹೊರಗೆ ಹಾಕಬೇಡ. ಯಾಕಂದ್ರೆ ಆಕಿ ಬಸ್ರದಾಳ. ಈ ಹೊಟ್ಟಿಲೇ ಇರೋ ಟೈಮ್ನ್ಯಾಗ ಆಕಿನ ಹೊರಗೆ ಹಾಕಿದ್ರ ನಮ್ಮನ್ನ ಮಂದೆಲ್ಲ ತಪ್ಪಾಗಿ ತಿಳ್ಕೊತಾರ. ಅದಕ್ಕಾಗಿ ಆಕಿ ಇಲ್ಲೇ ಇರಲಿ. ಹಾಂ.
ನನಗೇನಾಕಿ ಮ್ಯಾಲ ಸುಟ್ ಸಿಟ್ಟು ಗಿಟ್ಟು ಏನಿರಾಕಿಲ್ಲ ನಿತ್ಯ, ಏನಿರಾಕಿಲ್ಲ. ಅಲ್ಲಿಂದ ಬರುವಾಗ ಹಾದ್ಯಾಗ ಮಂದಿ ಅನ್ನೋದು ನೋಡಿ ನನ್ನ ಜೀವ ಹೋದಂಗಾತ್ ನನಗೆ. ನಾನಂತದ್ ಏನು ತಪ್ಪು ಮಾಡಿದ್ನಿಕಿಗೆ? ನಾನು ಏನು ಮೋಸ ಮಾಡಿದ್ನಿ? ನಾನು ಏನು ಕಡಿಮೆ ಮಾಡಿದ್ನಿಕಿಗೆ? ನಾನು ಎಂತ ಚಲೋ ನೋಡ್ಕೋತಿದ್ನಿ ಈಕಿನ, ಎಷ್ಟು ಚಲೋ ಇರ್ತಿದ್ನಿ ನಾನು ಈಕಿ ಜೊತೆ. ನಿನಗೇನು ಬೇಕು ಅದನ್ನು ತಂದು ಕೊಡ್ತಿದ್ನಿ, ಆಕಿಗೆ ಏನು ಬೇಕು ಅದನ್ನು ತಂದು ಕೊಟ್ರು ನನಗೆ ಹಿಂಗೆ ಮಾಡಿದ್ಲಲ್ಲಿಕಿ. ನಾನು ಏನು ಕಡಿಮೆ ಮಾಡಿದ್ನಿ ಅಂತ ಅವನ ಜೊತೆ ಹೋಗಿದ್ಲಿಕ್ಕಿ. ಅವಾಗ ಹೋಗ್ಯಾಳಂತ ಗೊತ್ತಾಗಿ ನಾನು ಸುಮ್ಮನೆ ಆದ್ನಿ. ಈಗ ನನಗೆ ಮಾತು ಕೊಟ್ಟು ಹೋಗಲ್ಲ ಅಂತ ಹೇಳಿ ಮತ್ತೆ ಹೋದ್ಲಲ್ಲ. ಇದನ್ನ ತಡ್ಕೊಳಕ್ ಆಗ್ವಲ್ತು ನನಗೆ, ಇದನ್ನ ಅರ್ಗಿಸ್ಕೊಳಕ್ ಆಗ್ವಲ್ತು ನಿತ್ಯ, ನನಗೆ ಆಗ್ವಲ್ತು.
ಅಯ್ಯೋ ಇಲ್ಲ ರೀ, ನಾನು ಹೋಗಿರ್ಲಿಲ್ಲ ರೀ. ನನ್ನ ಮಾತು ನಂಬ್ರಿ, ನನ್ನ ಮಾತು ನಂಬಿ.
ನೀ ಬಾಯಿ ಮುಚ್ಚು, ನೀ ಮಾತಾಡಕ್ ಹೋಗ್ಬೇಡ ನನ್ನ ಜೊತೆ, ನೀ ಮಾತಾಡಕ್ ಹೋಗ್ಬೇಡ ನನ್ನ ಜೊತೆ. ಮಾತಾಡೋ ಇನ್ನು ಅರ್ಹತೆನ ಕಳ್ಕೊಂಡ್ಬಿಟ್ಟೀನಿ. ನನ್ನ ಜೊತೆ ಮಾತಾಡುವಂಥದ್ದು ಯೋಗ್ಯತೆನೂ ಇಲ್ಲ ನನಗೆ. ನನ್ನ ನಿನ್ನ ಸಂಬಂಧ ಇವತ್ತಿಗೆ ಇಲ್ಲೇ ಮುಗಿಸ್ ಹೋತು. ನೀನು ನನ್ನ ಮನ್ಯಾಗ ನನ್ನ ಕೆಲಸದ ಆಳಂಗಿರ್ಬೇಕು ಅಷ್ಟೇ. ಇನ್ನು ಮುಂದೆ ನೀ ನನ್ನ ಹೆಂಡತಿ ಅಲ್ಲ. ನಿನಗೆ ನಾನು ವಿಚ್ಛೇದನ ಕೊಡ್ಬೋದಾಗಿತ್ತು, ಆದ್ರೆ ಹೊಟ್ಟೆಯಾಗ ನನ್ನ ಕೂಸು ಬೆಳೆಯತ್ತ ಅನ್ನೋ ಕಾರಣಕ್ಕೆ ನೀನು ಇಲ್ಲಿ ನನ್ನ ಮನ್ಯಾಗ ಇಟ್ಕೋತಾರ. ಆದ್ರೆ ನನ್ನ ಜೊತೆ ನೀನು ಸತ್ರು ಮಾತಾಡಬಾರ್ದಷ್ಟ. ಹಾ, ಇವಾಗ ಹೇಳತ್ತ ನಿತ್ಯ ಒಬ್ಬಾಕೆ ನನ್ನ ಹೆಂಡತಿ. ಯಾಕಂದ್ರ ಅಕ್ಕಿ ನನಗೆ ಭಾಳ ಮರ್ಯಾದೆ ಕೊಡ್ತಾಳೆ, ನನಗೆ ಮೋಸ ಯಾವತ್ತೂ ಮಾಡಿಲ್ಲ ಆಕಿ. ಅದಕ್ಕೆ ನಿತ್ಯ ನನ್ನ ಹೆಂಡತಿ ಅಷ್ಟ. ಇನ್ನು ಮುಂದೆ ನೀನು ಏನೇ ಇದ್ರು ನಮ್ಮ ಮನೆ ಕೆಲಸದಾಕಿ ಹಂಗೆ ಇರ್ಬೇಕಷ್ಟೇ ಇಲ್ಲಿ. ಅದನ್ನ ಬಿಟ್ಟು ಜಾಸ್ತಿ ಮಾತಾಡೋಂಗಿಲ್ಲ. ಇನ್ನು ಮುಂದೆ ನೀನು ನನ್ನ ಗಂಡ ಅಂತ ಕರೀದಂಗ, ರೀ ಅಂತ ಕರೀದಂಗ ಕರೀದಂಗ ಅಷ್ಟ. ಇನ್ನು ಮುಂದೆ ನನಗೆ ನಿನಗೆ ಯಾವ ರೀತಿ ಸಂಬಂಧ ಇಲ್ಲ. ಹಾ, ಏನೇ ಇದ್ರು ನಿನ್ನ ನಮ್ಮ ಅವ್ವನ ಜೊತೆ ಇಟ್ಕೊಂಡು ಮಾತಾಡ್ತಾನೆ, ನನ್ನ ಜೊತೆ ನೀನು ಮಾತಾಡುವಂಗಿಲ್ಲ. ಇವಾಗ ಹೇಳಾಕತ್ತಾನೆ, ಇರು ಹಂಗಿದ್ರೆ ಇರು ನಮ್ಮ ಮನ್ಯಾಗ, ಇಲ್ಲ ಮನಿ ಬಿಟ್ಟ ನನ್ನ ಮಗನ ಹಡ್ದು ಕೊಟ್ಟ ಮನಿ ಬಿಟ್ಟು ತೊಲಗ್ಬಿಡು.
ಅಯ್ಯೋ, ನಾನು ನಿಮ್ಮನ್ನೆಲ್ಲ ಬಿಟ್ಟ ಎಲ್ಲಿ ಹೋಗ್ಲಿರಿ? ಯಾರಿದಾರಂತೆ ಹೋಗ್ಲಿ. ಇರಾಕೆ ಒಬ್ಬಾಕೆ ಅವ್ವ, ಆಕೆ ಆವತ್ತು ಇವತ್ತು ಅನ್ನೋ ಹಂಗದಾಳ. ನಾನು ಈಗ ಹೋದ್ರ ಹೆಂಗಿರ್ತತಿ? ಇಂಥ ತಪ್ಪನ ನಾನು ಒಂದು ತಲೆ ಮೇಲೆ ಹೊರ್ಸ್ಕೊಂಡು ಹೋದ್ರ ನಮ್ಮ ಅವ್ವ ಸತ್ತ ಬಿಡ್ತಾಳ್ರಿ. ನಮ್ಮ ಅವ್ವಗೆ ಹೇಳಕ್ ಹೋಗ್ಬೇಡ್ರಿ, ನಾನು ಹೋಗಂಗಿಲ್ಲ, ನಾನು ಇಲ್ಲೇ ಇರ್ತೇನೆ. ಆತ್ರಿ, ನೀವು ನನ್ನ ಜೊತೆ ಮಾತಾಡಬೇಡ್ರಿ. ನಾನು ಏನು ನಾನು ನೀವು ಹೇಳಿದಂಗೆ ನಿಮ್ಮ ಮನೆ ಕೆಲಸದಂಗೆ ಇರ್ತೇನೆ, ನಾನು ಕೆಲಸಕ್ಕೆ ಹಂಗೆ ಇರ್ತಾನೆ. ಹಾಂ ಮಗನ, ಹಿಂಗೆ ಅಳಕ್ಕೆ ಹೋಗ್ಬೇಡಪ್ಪ, ಅಳಕ್ಕೆ ಹೋಗ್ಬೇಡ. ಆಕೆ ಹೇಳಿದ್ಲಲ್ಲ ಮನೆ ಹಾಳಂಗಿರ್ತಾಳ ಅಂತೇಳಿ. ಹಾಂ, ಇನ್ನು ಮುಂದೆ ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಮಗನ. ನೀ ಅಳುದು ನನ್ನ ಕೈಯಾಗ ನೋಡೋಕ್ಕಾಗತ್ತು. ನನ್ನ ಮಗ ಹಿಂಗೆ ಬಾಗಿಲ ಕುಂತ್ಕೊಂಡ ಅಳಾಕತ್ತಾನಂದ್ರ ನನ್ನ ಜೀವ ಹೋದಂಗೆ ಆಗತ್ತೋ, ಹೋದಂಗೆ ಆಗತ್ತತಿ. ಅಳಬೇಡ, ಅಳಬೇಡ.
ಸೋಮು ಅಳಬೇಡ.
ಇಲ್ಲ ಬೇ ಯವ್ವ, ಇಲ್ಲ, ನನಗ ಸಮಾಧಾನ ಆಗ್ವಲ್ತು ಬೇ, ಸಮಾಧಾನ ಆಗ್ವಲ್ತು. ಮಂದಿ ಎಲ್ಲ ಊರಾಗಿನ ಮಂದಿ ನನಗೆ ಹಿಂಗ ಅನ್ನೋದು ನೋಡಿ ಹುಚ್ಚ ಹಿಡ್ದಂಗ ಆತ್ಬೇ, ನನಗ ಹುಚ್ಚ ಹಿಡ್ದಂಗ ಆಗತತಿ. ನನ್ನ ಜೀವನ ಯಾಕೆ ಹಿಂಗಾತ್ ಬೇ? ನಾನು ಯಾರಿಗೆ ಏನು ಮೋಸ ಮಾಡಿದ್ನಿ? ಯಾರಿಗೂ ಒಬ್ರಿಗೂ ಏನು ಒಂದು ಮೋಸ ಮಾಡ್ದವಲ್ಲಾನ, ಒಂದು ತಪ್ಪು ಮಾಡಿದವಲ್ಲಾನ. ಆದ್ರೆ ಈಗ ನೋಡಿದ್ರೆ ನನಗಿಂಥ ಪರಿಸ್ಥಿತಿ ಯಾಕೆ ಬಂತು ಬೇ ಯವ್ವ, ನನಗೆ ಯಾಕೆ ಬಂತು? ನನ್ನ ಹೆಂಡತಿ, ನಾನು ಇಷ್ಟಪಟ್ಟು ಮದುವೆ ಆಗಿರೋ ಹೆಂಡತಿ ನನಗೆ ಹಿಂಗೆ ಮೋಸ ಮಾಡ್ತಾಳೆ, ನಂಗೆ ನಂಬಕ್ಕಾಗಲ್ವ, ನಂಬಕ್ಕಾಗವಲ್ದು. ಆಕಿಗೆ ಏನು ಕಡಿಮೆ ಮಾಡಿದ್ನಿ ಕೇಳೋಕ್ಕಿಂತ ಎಲ್ಲ ಹೆಚ್ಚು ತಂದು ಕೊಡ್ತಿದ್ನಿ. ಆಕಿ ಇದನ್ನ ಕೇಳಿದ್ರೆ ಅದಕ್ಕಿಂತ ಒಂದು ಜಾಸ್ತಿನ ಕೊಡ್ತಿದ್ನಿ ಬೇಕಿಗೆ ತಂದ. ಇನ್ನ ನಿತ್ಯ ಕೊಟ್ಟನೆಲ್ಲ ಗೊತ್ತಿಲ್ಲ, ಆದ್ರೆ ರಾಜಿಗೆ ಏನು ಕಡಿಮೆ ಮಾಡಿಲ್ವೇ ನಾನು. ಆದ್ರೂ ನನಗೆ ಯಾಕೆ ಹಿಂಗೆ ಮಾಡಿಳ್ಬೇಕಿ, ನನಗೆ ಯಾಕೆ ಹಿಂಗೆ ಮಾಡಿಳು? ನನಗೆ ಇದನ್ನ ಊಹಿಸ್ಕೊಳಕ್ಕೂ ಆಗತಿಲ್ವೇ, ಆಗತ್ತಿಲ್ಲ. ಸಾಯರಂಗ ಆಗತ್ತತಿ ಅವ್ವ, ನನಗೆ ಸಾಯರಂಗ ಆಗತತಿ.
ರೀ ಸುಮ್ಮನೆ ರೀ, ಸಮಾಧಾನ ಮಾಡ್ಕೊರಿ ಮಾವ. ಯಾಕ್ರಿ ಹಿಂಗೆ ಮಾಡಕತ್ತೀರಿ ನೀವು? ಹಿಂಗೆ ಮಾಡಕತ್ರ ನನಗೆ ನನಗೆ ಭಾಳ ಮನಸ್ಸಿಗೆ ಬೇಜಾರಾಗತ್ತೈತಿ, ನನಗೆ ಅಳು ಬರಾಕತ್ತೈತಿ, ನನಗೆ ಅಳು ಬರಾಕತ್ತೈತ್ರಿ ನಿಮ್ಮನ್ನ ನೋಡಿ. ಸುಮ್ಮನೆ ಇರ್ರಿ ಮಾವ ರೀ, ಸುಮ್ಮನೆ ಇರ್ರಿ ರೀ. ಅಳಕ್ಕೆ ಹೋಗ್ಬೇಡ್ರಿ, ನನ್ನ ತಪ್ಪಾಗೈತಿ. ಇನ್ನು ಮುಂದೆ ನಿಮ್ಮ ಜೊತೆ ನಾನು ಮಾತಾಡಂಗಿಲ್ಲ. ನೀವಾಗೆ ಬಂದು ಮಾತಾಡ್ಸೋವರೆಗೂ ನಾನು ನಿಮ್ಮ ಜೊತೆ ಮಾತಾಡಂಗಿಲ್ಲ. ನಾನು ಈ ಮನ್ಯಾಗಿದ್ರು ಇಲ್ದಂಗೆ ಇರ್ತೀನಿ ರೀ, ನಿಮ್ಮ ಕಣ್ಣು ಮುಂದೆ ಬರಂಗಿಲ್ಲ. ಎಲ್ಲೋ ಒಂದು ಮೂಲೆಯಾಗ ಬಿದ್ದಿರ್ತಾನೆ, ಆದರೆ ಈ ಮನೆ ಬಿಟ್ಟು ಹೋಗಂಗಿಲ್ಲ ರೀ. ನಡಿ ಪಾವ ಸೋಮು, ನಡಿ ಒಳಗೆ ಹೋಗೋಣ. ನನಗೆ ಈ ಥರ ನೀನು ಇರೋದನ್ನ ನೋಡೋಕ್ಕಾಗವಲ್ತು. ನಡಿ ನಡಿ ಒಳಗೆ ಹೋಗೋಣ ನಡಿ. ಅಳ್ಬೇಡಪ್ಪ, ಅಳ್ಬೇಡ. ನೀ ಅಳೋದನ್ನ ನೋಡಿದ್ರೆ ನನಗೆ ಕರುಳು ಚುರುಕತ್ತಪ್ಪ. ನೀನು ಹಿಂಗೆ ಬಿಕ್ಕಿ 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 ಹತ್ತಿದ್ದನ್ನು ನೋಡಿ ನನಗೆ ತಡ್ಕೊಳಕ್ಕಾಗವಲ್ತು. ನಡಿ.
ನನ್ನ ಹಣೆ ಬರನ ಚಲೋ ಇಲ್ಲ ಬೇ ಯವ್ವ. ಹುಟ್ಟಿದಾಗ ಸ್ವಲ್ಪ ದಿನ ಅಪ್ಪ ಇದ್ದ, ದೊಡ್ಡವ ಹಾಕೊಂತ ಹಾಕೊಂತ ಬಂದಾಗ ಅಪ್ಪ ಸತ್ತು ಹೋದ. ಆಮ್ಯಾಗ ಅಣ್ಣನ ಅಪ್ಪನ ಸ್ಥಾನ ತುಂಬಿ ನನಗ ಬುದ್ಧಿ ಪಾಠ ಹೇಳ್ಕೊಡಕತ್ತಿದ್ದ. ಆದ್ರ ಅಣ್ಣು ಸತ್ತೋದ. ಈ ಕಡೆ ನೀನು ಮದ್ವೆ ಮಾಡ್ತೇನೆ ಅಂದಿ, ಆತ್ ಬಿಡು ಅಂತ ಹೇಳಿ ಆಕೆ ನೋಡ್ಕೊಡ್ದು ಇಷ್ಟ ಆಗಿ ಮದ್ವೆ ಮಾಡ್ಕೊಂಡ್ಬಿಟ್ನಿ. ಎಷ್ಟೋ ದಿನ ನನಗದೇ ಆಕೆ ಸಂಸಾರ ಮಾಡಲಿಲ್ಲ. ನಾನು ಅದನ್ನ ನಿನ್ನ ಮುಂದೆ ಹೇಳಲಿಲ್ಲ, ಎಲ್ಲಿ ನಮ್ಮವ್ವ ಮನ್ಸಿಗೆ ಬೇಜಾರು ಮಾಡ್ಕೋತಾಳೋ ಏನೋ ಅಂತೇಳಿ. ನನಗೆ ಮಕ್ಕಳಾಗಂಗಿಲ್ಲ ಅನ್ಕೊಂಡು ನಾನು ಸುಮ್ಮನೆ ಆದ್ನಿ. ನೀನು ನಿತ್ಯನ ಮದ್ವೆ ಆಗಂದಿ. ರಾಜಿನ ಒಪ್ಪಿಸಿ ನಿತ್ಯನ ಮದ್ವೆ ಮಾಡಿಸುವಾಗ ನಿತ್ಯನ ಒಪ್ಕೊಂಡ್ಲ. ಆದ್ರ ರಾಜಿಗೆ ಮೋಸ ಮಾಡಕ್ ನನಗೆ ಮನಸ್ಸಿರ್ಲಿಲ್ವಿ. ಆದ್ರೆ ರಾಜಿಗೆ ಹೆಂಗೆ ಮನಸ್ಸು ಬಂತು ಬೇ ನನಗೆ ಮೋಸ ಮಾಡಕ? ರಾಜಿಗೆ ಹೆಂಗೆ ಮನಸ್ಸು ಬಂತು? ಇನ್ನು ಮುಂದೆ ಆಕಿ ನನಗೆ ಯಾರಂತ ಗೊತ್ತಿಲ್ಬೇ. ಆಕೆ ನಮ್ಮ ಮನ್ಯಾಗಿದ್ರೆ ನನ್ನ ಕಣ್ ಮುಂದೆ ಬರಬಾರ್ದು ಆಕಿ. ಹಾ, ಇನ್ನು ಮುಂದೆ ನಿತ್ಯಾನ ನನ್ನ ಹೆಂಡ್ತಿ, ನಿತ್ಯಾನ ನನಗೆಲ್ಲ. ನಿತ್ಯಾನ ಬಿಟ್ಟರೆ ನನಗೆ ಯಾರು ಏನೂ ಅಲ್ಲ ಇನ್ನು ಮುಂದೆ. ಹಾ, ನಡ್ರಿ, ಹೋಗು ನಡ್ರಿ ಒಳಗೆ.
ಆಯ್ತ್ರಿ, ಹಂಗಾಗ್ಲಿ, ನಡೀರಿ ಹೋಗೋಣ ಒಳಗೆ. ನಾನು ಆಕೆಗೆ ತಿಳಿಸಿ ಹೇಳ್ತಾನ, ಆಕೆ ನಿನ್ನ ಕಣ್ಣು ಮುಂದೆ ಬರಂಗಿಲ್ಲ ಅಂತ ಹೇಳ್ತಾಳ. ಹಾಂ, ನಿನಗೆ ರೀ ಅಂತ ಕರೆಯಂಗಿಲ್ಲ, ನಿನ್ನ ಜೊತೆ ಮಾತಾಡಂಗಿಲ್ಲ ಅಂತ ಹೇಳ್ಯಾಳ. ಆತ್ ನಡಿ ಒಳಗೆ ನಡಿಪ ಇನ್ನ ನಡಿ. ಇವತ್ತ ಲಾಸ್ಟ್ ಆಕೆ ನಿನಗೆ ಮುಖ ತೋರ್ಸೋದು. ನಡಿ ಒಳಗೆ.
ನನ್ನ ಆಕೆ ನಮ್ಮ ಮನ್ಯಾಗ ಇಟ್ಕೋತಿರ್ಲಿಲ್ವೇ ಯವ್ವ. ಹೊಟ್ಟೆಯಾಗ ನನ್ನ ಕೂಸು ಬೀಳಾತದ ಅನ್ನೋ ಕಾರಣಕ್ಕೆ ಇಟ್ಕೊಳ್ಳೋಣ. ಆದ್ರೆ ಅದು ಕೂಸು ನಂದನಲ್ಲ ಅಂತ ಹುಟ್ಟಿದ ಮ್ಯಾಗ ಡಿ ಎನ್ ಎ ಟೆಸ್ಟ್ ಮಾಡಿಸಿ ನೋಡ್ತೇನೆ ನಾನು. ಅದೇನ್ರ ನಂದ ಕೂಸಾದ್ರ ಈಕಿ ನನ್ನ ಕೂಸು ಇಲ್ಲೇ ಇರ್ಬೇಕು, ಇಲ್ಲ ಅನ್ನೋದಾದ್ರ ಈಕಿ ಅದನ್ನ ಕರ್ಕೊಂಡ ಮನೆ ಬಿಟ್ಟು ತೊಲಗ್ಬೇಕು. ಹಾ,
ಆತ್ ನಡಿಪ, ನಾನು ಹೇಳ್ತಾನ, ನೀ ನಡಿ ಒಳಗೆ. ನಿತ್ಯ ಒಳಗೆ ಕರ್ಕೊಂಡೋಗಿ ಸೋಮನ್ನ. ಆತ್ ರೀತಿ. ನೀನು ಮಾಡೋದು ಒಂದು ಎಡರಲ್ಲಿ ಹಾಳಾದಾಕಿನ ನಮ್ಮ ಮನೆಗೆ ಏನಂತ ಬಂದ್ಬಿಟ್ಟು ಶನಿ ಬಂದಾಗ ಸೇರಿ ನಮ್ಮ ಮನೆ ಎಲ್ಲ ಹಾಳು ಮಾಡಿಬಿಟ್ಟಲ್ಲ, ನಮ್ಮ ಮನೆ ಮಸೋತಿ ಮಾಡಿಬಿಟ್ಟಲ್ಲ, ನಮ್ಮ ಮನೆ ಮಾನ ಮರ್ಯಾದೆ ತೆಗೆದು ಬಿಟ್ಟಲ್ಲ. ಅಯ್ಯೋ ನೀನು ಹಲಕಟ್ಟು ಬಿಡಾಡಿ, ನಿನ್ನ ನಾನು ಒಳ್ಳೆ ಸೊಸಿ ಒಳ್ಳೆ ಸೊಸಿ ಅನ್ಕೊಂಡ್ಬಿಟ್ಟೆಲ್ಲ, ನಿನ್ನಿಂದಾಗಿ ನನ್ನ ಮಗ ಕಣ್ಣೀರು ಹಾಕುವಂಗಾತಲ್ಲ ಹಲಕಟ್ಟ ಹೆನ್ನ. ಅಯ್ಯೋ ಏನಂತ ನಮ್ಮ ಮನೆ ಬಂದು ಸೇರಿಬಿಟ್ಟೆ ನೀನು ಬಿಡಾಡ್ರಾಗಿ. ಆ ಮಗನ ಸಲುವಾಗಿ ನಿನ್ನ ಮನ್ಯಾಗ ಇಟ್ಕೊಂಡವ ನಾಯಿ ಹೆಂಗೆ ಬಿದ್ದಿರ್ಬೇಕು ಮನ್ಯಾಗ ನಮ್ಮ ಮನೆ ಕೆಲಸ ಮಾಡ್ಕೊಂತ. ಅದು ಹುಟ್ಟಿದ ಮ್ಯಾಗ ಅದನ್ನ ಟೆಸ್ಟ್ ಏನೋ ಅಂತ ಹೇಳಿದ ನಾವು, ಅದನ್ನ ಟೆಸ್ಟ್ ಮಾಡಿದ ಮೇಲೆ ಅದು ನಮ್ಮ ಮಗು ಅಂತ ನಮ್ಮ ಮನೆ ಮಗು ಅಂತ ಆದ್ರೆ ಇರೋದು ನೀನು ಮನ್ಯಾಗ, ಇಲ್ಲ ಅದನ್ನ ಕರ್ಕೊಂಡು ಯಾವ್ದ್ರ ಕಿರಿನೋ ಬಾವಿನ ನೋಡ್ಕೊಂಡ್ಬಿಡ್ಬೇಕು ಅಷ್ಟೇ ನೀನು. ಹಾಂ, ಅಲ್ಲಿ ಗಂಟ ನಾಯಿ ಹೆಂಗೆ ಬಿದ್ದಿರ್ಬೇಕು. ನನ್ನ ಮಗನ ಜೊತೆ ಮಾತಾಡೋದಾಗ್ಲಿ, ಅವ್ನು ಕರೀದಾಗ್ಲಿ, ಅವ್ನು ಇದನ್ನ ಮಾಡೋದಾಗ್ಲಿ ಮಾಡೋಂಗಿಲ್ಲ. ನಾಯಿ ಎಷ್ಟು ಕೆಲಸ ಇರ್ತೈತೋ ಅಷ್ಟ ಮಾಡ್ಬೇಕಿನ ಮುಂದೆ ನೀನು. ನಡಿ, ಯಾವ ಒಂದು ರೂಮ್ನಾಗ ಇರ್ತೈತೋ ಅದ ಒಂದು ರೂಮ್ನಾಗ ಬಿದ್ದು ಸಾಯಿನ, ನಡಿ ಒಳಗೆ. ಆತ್ರಿ ಅತ್ತಿ, ಆತ್ರಿ. ನಾಯಿ ಹೆಂಗಿರ್ತೈತೋ ಹಂಗೆ ಇರ್ಬೇಕಿನ ಮುಂದೆ ನೀನು. ಹೆಂಗಿದ್ದು ನನ್ನ ಜೀವನ ಹೆಂಗಾಗೋಗ್ಬಿಡ್ತು, ನನ್ನ ಜೀವನ ಹೆಂಗಾಗೋತು, ಹುಚ್ಚಿ ಹಂಗಾಗೋಬೇಕಾತು ನಾನು. ಯಾಕೆ ನನ್ನ ಜೀವನ ಹಿಂಗೆ ಮಾಡಿಬಿಟ್ಟೆ ದೇವ್ರ ನೀನು? ದೇವರು ಮಾಡಿಲ್ಲ, ನಾನೇ ನನ್ನ ಕೈಯಾರ ಮಾಡ್ಕೊಂಬಿಟ್ನಿ, ನಾನೇ ನನ್ನ ಕೈಯಾರ ನನ್ನ ಜೀವನನ ಹಾಳು ಮಾಡ್ಕೊಂಬಿಟ್ನಿ. ನಾನೇ ನನ್ನ ಜೀವನ ನನ್ನ ಕೈಯಾರ ಹಾಳು ಮಾಡ್ಕೊನಿ. ಯಾಕೆ ಹಿಂಗಾಯ್ತು ನನ್ನ ಜೀವನ, ಯಾಕೆ ಹಿಂಗಾಯ್ತು? ಅಷ್ಟು ಪ್ರೀತಿ ಮಾಡುವ ಗಂಡನ ನನ್ನ ನಾ ಹೆಂಗಿರ್ಬೇಕು ಅಂತ ಅಂದ್ಬಿಟ್ಟ. ಇನ್ನು ಮುಂದೆ ನಾನು ಹೆಂಡ್ತಿನ ಅಲ್ಲ ಅಂತಂದ, ನನ್ನ ಕಣ್ ಮುಂದೆ ಬರಬೇಡ ಅಂತಂದ. ಇದನ್ನೆಲ್ಲ ಕೇಳಿ ನಾನು ಬದುಕಿರ್ಬೇಕಾ, ಸಾಯ್ಬೇಕು ಸಾಯ್ಬೇಕಾಗಿತ್ತು. ಆದ್ರೆ ಹೊಟ್ಟೆಯಾಗ ಕೂಸಿರೋ ಸಲುವಾಗಿ ಇನ್ನು ಜೀವಂತವಾಗಿ ಅದೇನು, ಇನ್ನು ಜೀವಂತವಾಗಿ ಅದೇನು. ಇದಕ್ಕೆಲ್ಲ ಕಾರಣ ಆ ರಮೇಶ. ಅವನಿಂದನ ಇಷ್ಟೆಲ್ಲ ಆಗಿದ್ದು. ನಾನು ಎಷ್ಟು ಚಂದ ಇದ್ನಿ, ನನ್ನ ಗಂಡನ ಜೊತೆ ಚೆನ್ನಾಗಿ ಜೀವನ ಮಾಡಕತ್ತೀನಿ. ಅವನು ಎಲ್ಲಿಂದ ಬಂದೋ ಗೊತ್ತಿಲ್ಲ, ಅವನಿಂದ ನನ್ನ ಜೀವನ ಎಲ್ಲ ಹಾಳಾಗೋಗ್ಬಿಡ್ತು, ಅವನಿಂದ ನನ್ನ ಜೀವನ ಎಲ್ಲ ಹಾಳಾಗೋಯ್ತು. ಈಗ ನನ್ನ ಗಂಡ ನಮ್ಮ ಅತ್ತಿಗೆ ಯಾರಿಗೂ ನಾನು ಸೇರಂಗಿಲ್ಲ. ಒಂದೊಂದು ಸರಿ ನಿತ್ಯನೂ ಚಲೋ ತಗ ಮಾತಾಡ್ತಾಳು, ಆಕಿನೂ ನನ್ನ ದ್ವೇಷ ಮಾಡ್ತಾಳ. ಯಾಕಂತಂದ್ರೆ ನಾನು ಅವಾಗ ಮಾಡಿರೋ ತಪ್ಪಿಗೆ ಇವಾಗ ಶಿಕ್ಷೆ ಅನುಭವಿಸಾಕತ್ತ ನಾನು ಹಂಗಾತ. ಮಗಳು ನನ್ನ ಗಂಡನ ಮಗಳು ಅನ್ನೋದು ಗೊತ್ತಾಗಿ ಇನ್ನೂ ಇಲ್ಲೇ ಅದನ್ನ ಇಲ್ಲ ಅಂದಿದ್ರ ನಾನು ಕೆರಿನೋ ಬಾವಿನೋ ನೋಡ್ಕೋಬೇಕಾಗ್ತಿತ್ತು. ಒಂದಿನೂ ನನ್ನ ಗಂಡ ನನ್ನ ಮಕ ಹೆಂಗೈತಿ ಅಂತ ಇದುವರೆಗೂ ನೋಡಲಿಲ್ಲ, ಕಣ್ಣೆತ್ತಿ ನನ್ನ ಮಾತಾಡ್ಸಿಲ್ಲ, ಒಂದು ದಿನ ನನಗೆ ಹೆಂಗದಿ ಅಂತ ಕೇಳಲಿಲ್ಲ. ಯಾಕಂತಂದ್ರೆ ನಾನು ಮಾಡಿರೋ ತಪ್ಪಿಗೆ ಅವ್ರಿಗಾಗಿರೋ ಅವಮಾನಕ್ಕೆ. ಕಣ್ಮುಂದೆ ಬಂದ್ರೂ ತಿಳಿ ತಗ್ಗಿಸಿ ಹೋಗ್ಬಿಡ್ತಾರ, ಇಲ್ಲ ಎತ್ತೋ ನೋಡ್ಕೊಂತ ಹೋಗ್ತಾರೆ. ಇಂಥ ಪರಿಸ್ಥಿತಿಗೆ ನಾನ ಕಾರಣ ಆಗ್ಬಿಟ್ನಿ. ಇದು ನನ್ನ ಕತೆ. ಮುಂದೆ ಹೆಂಗಿರ್ತತಿ ಅಂತ ಹೇಳಿ ನೀವ ನೋಡ್ರಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಅನಸಾಯ್ತಿ ಹಳ್ಳಿ ರೈತನ ಬಡ ಜೀವನದ ಕತೆ ಇಷ್ಟ ಆಗತೈತಿ ಅಂತ ಅನ್ಕೊಂಡಿನಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊಳತ್ತೀನಿ. ಯಾಕೋ ತುಂಬಾ ಕಡಿಮೆ ವ್ಯೂಸ್ ಬರ್ತಾ ಇದೆ, ತುಂಬ ಬೇಜಾರಾಗತ್ತೈತಿ. ವಿಡಿಯೋ ಹಾಕೋಕ್ಕೂ ಒಂಥರ ಬೇಜಾರಾಗತ್ತೈತಿ. ಈ ರೀತಿ ವ್ಯೂಸ್ ಕಡಿಮೆ ಬಂದ್ರೆ ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಕತೆ ಕೂಡ ನೆನಪಿಗೆ ಬರಲ್ಲ. ಸೊ ಅದಕ್ಕೆ ಕೇಳ್ತಾ ಇರೋದು, ವ್ಯೂಸ್ ಜಾಸ್ತಿ ಬಂದರೆ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿಗಳನ್ನ ನಾನು ಹಾಕೋಕೆ ಸ್ಟಾರ್ಟ್ ಮಾಡ್ತೀನಿ. ಎಷ್ಟೆಷ್ಟೋ ಜನರದ್ದೆಲ್ಲ ಎಷ್ಟೆಷ್ಟೋ ವ್ಯೂಸ್ ಬರ್ತಾ ಇರ್ತೈತಿ, ಆದರೆ ನಾವು ಇಷ್ಟು ಕಷ್ಟಪಟ್ಟು ರೊಕ್ಕ ಹಾಕಿ ಎಲ್ಲ ಜನಗಳು ನೋಡಲಿ ಅಂತ ಹೇಳಿ ಒಂದು ಕಥೆನ ಸೃಷ್ಟಿ ಮಾಡಿಕೊಂಡು ನಾನು ನಿಮ್ಮ ಮುಂದೆ ತೊಗೊಂಡು ಬಂದು ಅದನ್ನು ನಿಮಗೆ ಅದನ್ನು ಒಂದು ಸೀರಿಯಲ್ ಮುಖಾಂತರ ನಿಮ್ಮ ಮುಂದೆ ಗೊಂಬೆಗಳ ಮುಖಾಂತರ ತೊಗೊಂಡು ಬಂದು ನಿಮ್ಗೆ ತೋರಿಸ್ತಾ ಇರ್ತೀನಿ. ಅಂದ್ರೆ ನಮ್ದು ಎಷ್ಟು ಅದರಲ್ಲಿ ಎಫೆಕ್ಟ್ ಎಫರ್ಟ್ ಇರ್ತೈತಿ, ಎಷ್ಟು ಕಷ್ಟಪಡ್ತಾ ಇರ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿ ಹೇಳ್ತಾ ಇರೋದು ಅಷ್ಟೇ. ಯಾಕಂದ್ರೆ ಆ, ದುಡ್ಡು ಹಾಕಿ ಗೊಂಬೆಗಳನ್ನ ತೊಗೊಂಡು ನಾವು ವಿಡಿಯೋಗಳನ್ನ ಮಾಡಾತಿರ್ತೀವಿ. ಅದಕ್ಕೊಂದು ಸ್ವಲ್ಪ ಪ್ರತಿಫಲ ಅನ್ನೋದು ಏನಾದರೂ ಸಿಕ್ಕರೆ ನಮಗೂ ಸ್ವಲ್ಪ ಖುಷಿ ಆಗ್ತೈತಿ. ಭಾಳನ ಬೇಜಾರಾಗ್ತೈತಿ, ಯಾಕಂದ್ರೆ ಯಾವುದೇ ಥರದ ಇನ್ನೂ ಏನೂ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಅದಕ್ಕಾಗಿ ಕೇಳ್ತಾ ಇರೋದಷ್ಟೇ. ಪ್ಲೀಸ್ ಯಾರೆಲ್ಲ ನೋಡತ್ರಲ್ಲ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಸದಾ ಹಿಂಗೆ ಇರಲಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಆ, ನಿಮ್ಮ ಸಪೋರ್ಟು ಸದಾ ನನ್ನ ಮೇಲೆ ಹಿಂಗೆ ಇರಲಿ. ಹಂಗೆ ತಾಯಿ ಇಲ್ಲದವರು ಕೂಡ ನೋಡ್ರಿ, ಅದು ಕೂಡ ಇವಾಗ ಭಾಳ ಚಂದ ಬರತಿ. ಮತ್ತು ಮಂಜವ್ವ ಹೋಗಿ ಸುಂದ್ರಿ ಕಾಟ ಕೊಡ್ತಾಳ, ಕಾಟ ಕೊಡೋದಿಲ್ವಾ ಅನ್ನೋದು ಅದು ಕತೆ ಐತಿ. ನೋಡ್ರಿ ಹೆಂಗಿರ್ತಾಳ ಅಂತ ನಿಮ್ಗೆ ಗೊತ್ತಾಗ್ತೈತಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಎರಡು ಸಾವಿರದ ಮೇಲೆ ಎರಡು ಸಾವಿರದ ನಾಲ್ಕುನೂರು ಜನ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ವ್ಯೂಸ್ ಮಾತ್ರ ಆರುನೂರು ಏಳ್ನೂರು ಬರಾಕತ್ತಾವ. ಎರಡು ಸಾವಿರ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಯಾರು ನೋಡಂಗಿಲ್ಲೇನೋ ಅನ್ನೋಂಗೆ ನನಗೆ ಬೇಜಾರಾಗತ್ತೈತಿ, ಫೀಲ್ ಆಗತೈತಿ. ಒಂದೊಂದು ಸರಿ ಯೋಚನೆ ಮಾಡಿ ಮಾಡಿ ತೆಲ್ಲೋ ಬರಾಕತ್ತೈತಿ, ಯಾಕೆ ಈ ರೀತಿ ಆಗತೈತಿ, ಯಾಕೆ ವ್ಯೂಸ್ ಕಡಿಮೆ ಬರತ್ತವ ಅಂತೇಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.